Welcome back to our channel KA_minitruck vlogsಗೆ ಸ್ವಾಗತ, ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಲೋಡಿಂಗ್ ಹೋಗ್ತಾ ಇದೀವಿ ಮನೆ ಹತ್ರದಿಂದ ಚಿಂತಾಮಣಿಗೆ. ಲೋಡ್ ಬಂದ್ಬಿಟ್ಟು Tamato ಲೋಡು. ಪಾರ್ಟಿ ಫೋನ್ ಮಾಡಿ ಕರೆದ್ರು ಬಾ ಅಂತ. ನಾನು ಲೋಡ್ಗೆ ಎಲ್ಲ ಎಲ್ಲಿಗಪ್ಪ ಅಂತ ಏನು ಹೇಳಿಲ್ಲ. ಬನ್ನಿ ಮಾರ್ಕೆಟ್ಗೆ ಹೋಗಿ ಸಿಗೋಣ, ಅಲ್ಲೆಲ್ಲ ತೋರಿಸ್ತೀನಿ ಎಲ್ಲಿಗೆ ಏನಪ್ಪ ಅಂತೆಲ್ಲ. ಮಾರ್ಕೆಟ್ ಹತ್ರ ಬಂದೆ. ನಾನು ಬಂದು ಆಲ್ರೆಡಿ 1 ಅವರ್ ಆಯಿತು. 1 ಅವರ್ ಆದಮೇಲೆ ಇಲ್ಲಿ ಹಾಕ್ಸ್ಕೊತಾ ಇದ್ದಾರೆ. ಅದು ಇಂಟ್ರಾ ತೆಗೆದ್ಬಿಟ್ಟು ಅಲ್ಲಿ ಹಾಕ್ಬೇಕಂತ ಗಾಡಿ ಹಾಕೋದು ಪಕ್ಕದಲ್ಲಿದೆ. ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ಇನ್ನೊಂದು 2 ಅವರ್ ಲೋಡ್ ಮಾಡಾಕ್ತಾರೆ. ಅವಾಗ ಗಂಟ ವೆಯ್ಟ್ ಮಾಡೋದಷ್ಟೇ ನಮ್ಮ ಕೆಲಸ. ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು, ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಅಲ್ಲಿ ಗಟ್ಟಿ ಹಾಕಿದ್ದಾರೆ. ಇವತ್ತು ಬೇಗ ಹೋಗ್ಬೇಕಂದ್ಬಿಟ್ಟು ಲೋಡಿಂಗ್ ಬೇಗ ಮಾಡ್ತಾ ಇದ್ದಾರೆ. ಇನ್ನೊಂದು 1 ಅವರಲ್ಲಿ ಆಗೋಗುತ್ತೆ, 1 ಗಂಟೆಗೆಲ್ಲ ಬಿಟ್ಬಿಡೋದೆ. ಫೈನಲಿ ಲೋಡೆಲ್ಲ ಆಗೋಯ್ತು, ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ತಮಿಳ್ನಾಡು ಆರಣಿ ಅಂದ್ಬಿಟ್ಟು ವೇಲೂರು ಹತ್ರ ಬರುತ್ತೆ. ಇಲ್ಲಿಂದ ಒಂದು 190 ಕಿಲೋಮೀಟ್ರ್ ಬರುತ್ತೆ ಸಿಂಗಲ್ಲು. ಟೈಮ್ ಬಂದುಬಿಟ್ಟು 12:45 ಆಗ್ತಾಯಿದೆ. ಅಲ್ಲಿಗೆ ಒಂದು 5 ಗಂಟೆಗೆ ಹೋಗ್ಬೇಕು. ಆರಾಮ್ಸೆ 60ರಲ್ಲಿ ಹೋದ್ರೆ ಹೊರಟೋಗ್ತೀವಿ. ಹೋಗಿ ಹೋದರೆ ಒಂದು ಅರ್ಧ ಗಾಡಿ ಖಾಲಿ ಮಾಡ್ತೀನಿ ಅಂದಿದ್ದಾರೆ, ಇನ್ನೊಂದು ಅರ್ಧ ಬೆಳಗ್ಗೆ ಮಾಡ್ತಾರೆ. ಹೋಗೋಣ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋದೆ. ಸದ್ಯಕ್ಕೆ ಇವಾಗ ಶ್ರೀನಿವಾಸಪುರ ಬಿಟ್ಟು ಹೋಗ್ತಾ ಇದ್ದೀನಿ. ಹೋಗೋ ರೂಟ್ ಬಂದುಬಿಟ್ಟು ಮುಳಬಾಗ್ಲು, ವಿಕೋಟ, ಮತ್ತು ಗುಡಿಯಾತ್ತಮ್ಮು, ಮತ್ತು ನಾವು ಹೋಗೋ ಲೊಕೇಶನ್ನು ಎಲ್ಲ ಸಿಂಗಲ್ ರೋಡ್ ಇರುತ್ತೆ. ಅಲ್ಲಿ ಸ್ವಲ್ಪ ಡಬಲ್ ರೋಡ್ ಬರುತ್ತೆ ಅಷ್ಟೇ. ಸದ್ಯಕ್ಕೆ ಇವಾಗ ಮುಳಬಾಗ್ಲು ಬೈಪಾಸಲ್ಲಿ ಹೋಗ್ತಾ ಇದ್ವಿ. ಹಿಂಗೆ ಸ್ಟ್ರೈಟ್ ಹೋದರೆ ಮುಳಬಾಗ್ಲು. ನಾವು ಇವಾಗ ಇಲ್ಲಿ ಲೆಫ್ಟ್ ತೊಗೊಂತ ಇದ್ದೀವಿ ಹೈವೇಗೆ. ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಹೈವೇದಲ್ಲಿ ಮತ್ತೆ ಲೆಫ್ಟ್ ತೊಗೋಬೇಕು. ಮುಳಬಾಗ್ಲು ವಿಕೋಟ್ ರೋಡಲ್ಲಿ ಹೋಗ್ತಾ ಇದ್ವಿ. ತಾಯ್ಲೂರ್ ಹತ್ರ ಮಾತ್ರ ರೋಡ್ ಸರಿಯಾಗಿ ಕಿತ್ತೋಗ್ಬಿಟ್ಟಿದೆ. ಫುಲ್ಲು ರೋಡ್ ಕಿತ್ತೋಗ್ಬಿಟ್ಟಿದೆ ಎಲ್ಲ. ನಮ್ಮ ಗಾಡಿಯಲ್ಲಿ ಬಂದ್ಬಿಟ್ಟು ಲೋಡ್ ಸ್ವಲ್ಪ ಜಾಸ್ತಿ ಇದೆ ಇವತ್ತು. ಒಂದು 10 ಬಾಕ್ಸ್ ಜಾಸ್ತಿ ಹಾಕಿದ್ದಾರೆ. ಯಾವಾಗಲೂ 130 ಬಾಕ್ಸ್ ಹಾಕ್ತಾ ಇದ್ವಿ, ಇವತ್ತು 143 ಬಾಕ್ಸ್ ಹಾಕಿದ್ದಾರೆ. ಒಂದು 4 ಟನ್ ಲೋಡ್ ಬರುತ್ತೆ. ಕಿಲೋಮೀಟ್ರ್ ಕಮ್ಮಿ ಅಂದ್ಬಿಟ್ಟು ಹಾಕೊಂಡು ಹೋಗ್ತಿದ್ವಿ ಅಷ್ಟೇ. ಲಾಂಗ್ ಆದರೆ 126 ಬಾಕ್ಸ್ ಹಾಕ್ತೀವಿ ಅಷ್ಟೇ. ಸದ್ಯಕ್ಕೆ ಮಾರ್ಕೆಟ್ ಬೇರೆ ಡೌನ್ ಇದೆ, ಕಾಂಪಿಟೇಷನ್ ಬೇರೆ ಜಾಸ್ತಿ ಇದೆ, ಗಾಡಿಗಳು ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ 2.0 ಬಂದ್ಬಿಟ್ಟು ಅವರು ನೋಡಿದ್ರೆ 150 160 ಹಾಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನೀವು ಹಾಕೊಂಡು ಹೋಗಿ ಅಂತಾರೆ ಗಾಡಿಯವರು. ಆದರೂ ನಾವು ಹಾಕಲ್ಲ, ಹಾಕಿದ್ರೆ ಬಾಡಿಗೆ ಇಲ್ಲ. ಅದಕ್ಕೆ ಯಾವುದೋ ಒಂದು ನಡೀಲಿ ಅಂದ್ಬಿಟ್ಟು ಓಡಿಸ್ತಾ ಇದ್ದೀವಿ. ವಿಕೋಟದಲ್ಲಿ ಹೋಗ್ತಾ ಇದ್ವಿ. ಆ ಸೈಡ್ನಿಂದ ಬಂದು ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಟರ್ನ್ ಒಳಗಡೆ ಹೋಗಿ ಮತ್ತೆ ಡೆಡ್ ಎಂಡ್ ರೈಟ್ ತಗೋಬೇಕು.
ಇನ್ನೂ ಒಂದು 2 ಕಿಲೋಮೀಟ್ರ್ ಹೋಗಿ ರೈಟ್ ತಗೋಬೇಕಲ್ಲಿ. ಅಲ್ಲಿ ರೈಟ್ ತಗೊಂಡ್ರೆ ಮತ್ತೆ ಗುಡಿಯಾತಮ್ ಸೈಡ್ ಹೋಗ್ತೀವಿ. ಇಲ್ಲೊಂದು ಘಾಟ್ ಬರುತ್ತೆ ಚಿಕ್ಕದೊಂದು. ಈ ಘಾಟ್ ಎಂಟ್ರೆನ್ಸಲ್ಲಿ ಇಲ್ಲಿ ಫಾರೆಸ್ಟ್ ಅವ್ರಿಗೆ ಕಾಸು ಕೊಡ್ಬೇಕು ಒಂದು 50 ರೂಪಾಯಿ. ಈ ಗೇಟ್ ಐತಲ್ಲ ಅಲ್ಲಿ, ಅಲ್ಲೊಂದು 50 ರೂಪಾಯಿ ಕೊಟ್ಟೆ ಗೇಟ್ ಹತ್ರ. ಮತ್ತೆ ಘಾಟ್ ಎಲ್ಲ ಎಂಡ್ ಆದ್ಮೇಲೆ ಅಲ್ಲೊಂದು 50 ರೂಪಾಯಿ ಕೊಡಬೇಕು RTOಗೆ. ಇದು ಫಾರೆಸ್ಟ್ ಅವ್ರದ್ದು, ಆಂಧ್ರದವ್ರದ್ದು. ಇಲ್ಲಿ ಮುಂದೆ ಹೋದ್ರೆ ಆ ಘಾಟಲ್ಲಿ ಅರ್ಧ ಘಾಟು ಆಂಧ್ರ ಮತ್ತೆ ಅರ್ಧ ಘಾಟ್ ತಮಿಳ್ನಾಡು. ಒಂದು ಘಾಟ್ ಒಂದು 10 ಕಿಲೋಮೀಟರ್ ಬರುತ್ತೆ, ಮುಂದೆ ಸ್ಟಾರ್ಟ್ ಆಗುತ್ತೆ ಇನ್ನು ಘಾಟು. ಇಲ್ಲಿಗೆ ಆಂಧ್ರ ಎಂಡಾಯ್ತು, ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟು. ಇನ್ನು ಮುಂದೆ ಹೋದ್ರೆ ಒಂದು 4 ಟರ್ನಿಂಗ್ ದೊಡ್ಡದು ಬರುತ್ತೆ. ಆ ಟರ್ನಿಂಗ್ ಇಳಿಸ್ಕೊಂಡ್ರೆ ಅಲ್ಲಿ ಕಾಣಿಸ್ತಾ ಇರೋ ಹಾಸ್ಟೆಲ್ ಹತ್ರ ಹೋಗುತ್ತೆ ರೋಡು, ಸ್ಕೂಲ್ ಹತ್ರ. ಇಷ್ಟೊತ್ತೇನು ಟರ್ನಿಂಗ್ ಇರಲ್ಲ, ಇನ್ಮೇಲೆ ಟರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಆದರೆ ಘಾಟಲ್ಲಿ ಸ್ವಲ್ಪ ಹಸುಗಳಿರ್ತವೆ, ನೋಡ್ಕೋಬೇಕು. ದೊಡ್ಡ ಗಾಡಿಗಳು ಬಂದರೆ ಈ ಟರ್ನಿಂಗಲ್ಲಿ ಕಟ್ಟಾಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಮುಂದೆ ಟರ್ನಿಂಗಲ್ಲಿ ಒಂದು 4 ಟರ್ನಿಂಗ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ ಟರ್ನಿಂಗು. ಓಂ ಶಕ್ತಿ ಹೋಗೋ ಬಸ್ಸುಗಳೆಲ್ಲ ಬರ್ತಾ ಇತ್ತು, ಅದ್ಯಾಕೋ ಇವಾಗ ಬರಲಿಲ್ಲ, ಬೆಳಗ್ಗೆ ಹೊರಟೋಗಿರ್ತವೆಲ್ಲ. ನಾಳೆ ನಾನು ರಿಟರ್ನ್ ಬರೋಕೆ ಕಾಣಿಸುತ್ತೆಲ್ಲ. ಸೇಫಾಗಿ ಘಾಟಲ್ಲೇ ಇಳಿಸ್ಕೊಂಬಂದು ಅಲ್ಲಿ ಬಾರ್ಡ್ರಲ್ಲಿ RTOಗೆ 50 ರೂಪಾಯಿ ಕೊಟ್ಬಿಟ್ಟು ಬಂದೆ. ಏನು ಸಿಂಗಲ್ ರೋಡೆ ಎಲ್ಲ, ಇನ್ನೆಲ್ಲ ಒಂದು 80 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಆರಾಮಾಗಿ. ಹತ್ರ ಬಂದೆ. ಹಂಗೆ ಟೌನಲ್ಲಿ ಹೋದ್ರೆ ಅಲ್ಲಿ ಒನ್ ವೇ ಇರುತ್ತೆ, ಮತ್ತೆ ಈ ರೋಡ್ಗೆ ತಗೋಬೇಕು. ಅದಕ್ಕೆ ನಾನು ಫಸ್ಟಲ್ಲೇ ಬೈಪಾಸ್ ತಗೋಬಿಟ್ಟೆ. ಬೈಪಾಸಲ್ಲಿ ಹೋಗ್ಬಿಟ್ಟು ಮುಂದೆ ಹೋಗಿ ಫ್ಲೈಓವರ್ ಲೆಫ್ಟ್ ತಗೊಂಡು ಮತ್ತೆ ರೈಟ್ ತಗೊಂಡು ಹೋಗ್ಬೇಕು ನಾವು ಇವಾಗ. ಮತ್ತೆ ಮುಂದೆ ಹೈವೇ ಬರುತ್ತೆ, ಹೈವೇ ಹತ್ರ ಹೋಗ್ಬೇಕು. ಈ ರೋಡ್ ಬಂದ್ಬಿಟ್ಟು ಚೆನ್ನೈ ಹೈವೇ. ಈ ರೋಡಲ್ಲೆಲ್ಲ ನಾವು ಒಂದು 2 ಕಿಲೋಮೀಟ್ರ್ ಇಲ್ಲಿ ಹತ್ತೀವಿ, ಮತ್ತೆ ಟೋಲ್ ಪಾಸ್ ಮಾಡ್ಕೊಂಡು ಹೋಗಿ ಒಂದು ಕಿಲೋಮೀಟ್ರಲ್ಲಿ ರೈಟ್ ತಗೊಂತೀವಿ. ಅದಕ್ಕೆಲ್ಲ ನಾವು ಟೋಲ್ ಕಟ್ಬೇಕು 120 ರೂಪಾಯಿ.
ಸುಮ್ಮನೆ ರೋಡ್ ಕ್ರಾಸ್ ಮಾಡೋಕ್ಕಷ್ಟೇ ಇದು ನಮಗೆ. ರೋಡ್ ಕ್ರಾಸ್ ಮಾಡೋಕ್ಕೆಲ್ಲ ನಾವು ಇವ್ರ ಟೋಲ್ ಕಟ್ಟಬೇಕು. 120 ರೂಪಾಯಿ ಏನೋ ಇದು. ಹೈವೇನಿಂದ ರೈಟ್ ತಗೊಂಡು ಒಂದು ಸಿಂಗಲ್ ರೋಡಲ್ಲಿ ಒಂದು 10 ಕಿಲೋಮೀಟ್ರ್ ಬಂದರೆ ಇಲ್ಲೊಂದು ಸರ್ಕಲ್ ಬರುತ್ತೆ ಮುಂದೆ. ಆ ಸರ್ಕಲಲ್ಲಿ ಲೆಫ್ಟ್ ಹೋದರೆ ಗೋಲ್ಡನ್ ಟೆಂಪಲ್ಲು, ರೈಟ್ ಹೋದರೆ ವೇಲೂರು ಸೈಡ್ ಹೋಗುತ್ತೆ. ಆಲ್ರೆಡಿ ನಮ್ಮ ಕರ್ನಾಟಕ TTಗಳೆಲ್ಲ ಓಡಾಡ್ತಾ ಇದೆ ರೋಡಲ್ಲಿ. ಈ ಸರ್ಕಲಲ್ಲಿ ಲೆಫ್ಟ್ ಹೋದರೆ ಗೋಲ್ಡನ್ ಟೆಂಪಲ್ಗೆ ಹೋಗುತ್ತೆ. ಇಲ್ಲಿಂದ ಗೋಲ್ಡನ್ ಟೆಂಪಲ್ಲು ಒಂದು ನೋಡಿ, ಕರ್ನಾಟಕ TT ಎಲ್ಲ ಓಡಾಡ್ತಾ ಇದೆ ಆಲ್ರೆಡಿ ಇಲ್ಲಿ. ಗೋಲ್ಡನ್ ಟೆಂಪಲ್ 1 ಕಿಲೋಮೀಟ್ರು. ನಾವಿಲ್ಲಿ ರೈಟ್ ತಗೊಂತೀವಿ. ಇಲ್ಲಿಂದ ತಿರುವಣ್ಣಾಮಲೈ ಬಂದ್ಬಿಟ್ಟು 79 ಕಿಲೋಮೀಟ್ರ್ ಇದೆ. ನಮ್ಮ ಲೊಕೇಶನ್ ಬಂದ್ಬಿಟ್ಟು ಇನ್ನೊಂದು 30 ಕಿಲೋಮೀಟ್ರ್ ಇದೆ. ಎಲ್ಲ ಎಲ್ಲ ಒಂದು 3/4 ಗಂಟೆಗೆ ಹೊರಟೋಗ್ತೀವಿ. ಏನೋ ಗಾಡಿಯಲ್ಲಿ ಚೆಕ್ ಲೈಟ್ ಬರ್ತಾ ಇದೆ, ಏನೋ ಏನು ಪ್ರಾಬ್ಲಮ್ ಏನಾಗ್ತಾ ಇಲ್ಲ, ಚೆಕ್ ಲೈಟ್ ಬಂದಿದೆ ಅಷ್ಟೇ ಸದ್ಯಕ್ಕೆ. ಹೋಗೋಣ ಬನ್ನಿ, ಅಲ್ಲಿ ಹೋಗಿ ನೋಡೋಣ ಏನೋ ಆಗುತ್ತೋ ಏನೋ ಎಲ್ಲ. ಫೈನಲಿ ಲೊಕೇಶನ್ ಹತ್ರ ಬಂದ್ವಿ. ನೋಡಿದ್ರೆ ಇವಾಗ ಏನು ಅನ್ಲೋಡ್ ಮಾಡೋ ರೇಂಜಲ್ಲಿ ಇಲ್ಲ. ಇದೇ ಮಾರ್ಕೆಟು, ಇದೇ ನೋಡಿ, ಇದೆಲ್ಲ ಮಾರ್ಕೆಟು. ಇಲ್ಲೇ ರೋಡಲ್ಲೆಲ್ಲ ಅಂಗಡಿಗೆ ಇಟ್ಕೊತಾರೆ ಬಂದು ಬೆಳಗ್ಗೆ. ಇನ್ನೇನಿಲ್ಲ, ನಾವು ಒಂದು 5:30ಗೆ ಬಂದಿದ್ದೀನಿ. ಇನ್ನೇನಿಲ್ಲ ಕೆಲಸ, ನನ್ನ ಟೈಮ್ ಊಟ ಮಾಡಿಬಿಟ್ಟು ಮಲ್ಕೊಳೋದಷ್ಟೇ ಕೆಲಸ. ಬೆಳಗ್ಗೆ 3 ಗಂಟೆಗೆ ಬಂದು ಎಬ್ಬಿಸಿದ್ರು. ಅನ್ಲೋಡ್ ಮಾಡ್ತಾಯಿದ್ದಾರೆ. ಅಲ್ಲಿ ನಿಲ್ಸಿದ ಹತ್ರ ಒಂದು ಎಲ್ಲ ಇಳಿಸ್ಕೊಂಬಿಟ್ರು, ಇಲ್ಲಿ ಸ್ವಲ್ಪ ಇಳಿಸ್ತಾ ಇದ್ದಾರೆ. ಗಾಡಿ ಖಾಲಿ ಮಾಡ್ಕೊಂಡು ಸೈಡ್ಗೆ ಹಾಕೊಬೇಕು. ಮತ್ತು ಬೆಳಗ್ಗೆ ಕ್ರೇಟ್ ಕೊಡ್ತಾರೆ ಒಂದು 10 ಗಂಟೆ ಹಂಗೆ. ಬೆಳಗ್ಗೆ 8 ಗಂಟೆಗೆ ಹೋಗಿ ಬಾಕ್ಸೆಲ್ಲ ಹಾಕೊಂಬಂದೆ. ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗ್ತಾಯಿದೆ. ಇದು ಬಂದಿದೆ ನೋಡಿ ಕೋಲಾರ ಗಾಡಿ. ಇದನ್ನು ಇನ್ನೂ ಒಂದು ಹಾಫ್ ಆನ್ ಅವರ್ ಪಟ್ಟಿ ಕಾಸೆಲ್ಲ ಕೊಡ್ತೀನಿ ಅಂದ್ರೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಪಟ್ಟಿ ಕಾಸು ಇಸ್ಕೊಂಡು ಹೋಗೋದೆ, ಇನ್ನು ಮಂಡಿ ಹತ್ರ ಹೋಗಿ ವೆಯ್ಟ್ ಮಾಡಬೇಕು. ಇನ್ನೊಂದು ಹಾಫ್ ಆನ್ ಅವರು ಕೊಡ್ತಾರೆ. ಪಟ್ಟಿ ಕಾಸೆಲ್ಲ ಇಸ್ಕೊಂಡ್ಬಿಟ್ಟಿದ್ದೀರಿ. ಇನ್ನೇನು ಬಂದಿದ್ದ ರೂಟಲ್ಲೇ ರಿಟರ್ನ್ ಹೋಗೋದು. ಅದಕ್ಕೆ ನಾವು ರಿಟರ್ನ್ ಹೋಗೋ ಅದಕ್ಕೆ ಜಾಸ್ತಿ ವೀಡಿಯೋ ಏನು ತೋರ್ಸಕ್ಕೆ ಹೋಗಲ್ಲ. ಯಾವ ರೂಟಲ್ಲಿ ಬಂದಿರ್ತೀವೋ ಅದೇ ರೂಟಲ್ಲಿ ರಿಟರ್ನ್ ಹೋಗೋದು ನಾವು. ಏನು ಇಲ್ಲಿಂದ ಹೋದ್ರು 1-2 ಗಂಟೆಗೆ ಹೊರಟೋಗ್ತೀವಿ ಊರಿಗೆ. ಡೈಲಿ ಟ್ರಿಪ್ ಮಾಡ್ಬೋದು, ಆದರೆ ನಮ್ಮದು ಇನ್ನೊಂದು ಗಾಡಿ ಇದೆ ಆಪೋಸಿಟು. ನಮ್ಮ ಪ್ರಶಾಂತ್ ಅಣ್ಣ ಅವ್ರ GPS ಗಾಡಿ ಇದೆ, GSP ಗಾಡಿ. ಪೀಕೋಟ ಬಿಟ್ಟೆಲ್ಲ ಕರ್ನಾಟಕದಲ್ಲಿ ಎಂಟ್ರಿ ಆದೆ. ಇಲ್ಲಿಂದ ಮುಳ್ಬಾಗಿಲಿಗೆ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ಜಾಸ್ತಿ ಕಿತ್ತೋಗಿದೆ.
ಆಲ್ರೆಡಿ ತೋರಿಸಿದ್ದೀನಿ, ಜಾಸ್ತಿ ಗುಣಿ ಬಿದ್ದುಬಿಟ್ಟಿದೆ. ಇಲ್ಲಿಂದ 26 ಕಿಲೋಮೀಟರ್ ಏನು ಬರುತ್ತೆ ವಿಕೋಟ್ನಿಂದ. 1 ಅವರ್ ತಗೊಳುತ್ತೆ ಹೋಗೋಕ್ಕೆ. ಅಲ್ಲಿಂದ ಬೇಕಂದ್ರೆ ನಮ್ಮ ಮುಳ್ಬಾಗಿಲಿನಿಂದ ಚಿಂತಾಮಣಿಗೆ 1 ಅವರ್ ಹೊರಟೋಗ್ತೀವಿ. ಅದು 40 ಕಿಲೋಮೀಟರ್, 45 ಕಿಲೋಮೀಟರ್ ಆಲ್ರೆಡಿ. ಹೋಗೋಣ ಬನ್ನಿ, ಆರಾಮ್ಸೆ ಹೋಗೋದೆ. ಹೋಗಿ ಅಲ್ಲಿ ಪಟ್ಟಿ ಕಾಸು ಕೊಟ್ಬಿಟ್ಟು ಊರಿಗೆ ಹೊರಟೋಗೋದಷ್ಟೇ. ಹಂಗೆ ಬರ್ತಾ ಬರ್ತಾ ಪ್ರಶಾಂತ್ ಅಣ್ಣ ಅವ್ರು ಸಿಕ್ಕಿದ್ರು, ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಊರ ಹತ್ರ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.